ಶಿವರಾಜ್ಕುಮಾರ್ ಮಾತನಾಡಲು ನಿರಾಕರಿಸಿದರು. ಕಮಲ್ ಹಾಸನ್ ವಿವಾದದ ಬಳಿಕ ಮೊದಲ ಪ್ರತಿಕ್ರಿಯೆ. ಟೆಲುಗಿನ ಸಿನಿಮಾ ಕಣ್ಣಪ್ಪ ಜೂನ್ 27ರಂದು ತೆರೆಗೆ ಬರುತ್ತಿದೆ. ಈ ಸಿನಿಮಾ ಕನ್ನಡದಲ್ಲೂ ರಿಲೀಸ್ ಆಗಲಿದೆ. ಇದಕ್ಕೆ ಚಿತ್ರದ ಸುದ್ದಿಗೋಷ್ಠಿ ಇಂದು ಮೇ 31 ಬೆಂಗಳೂರಿನಲ್ಲಿ ನಡೆಯಿತು. ಇದಕ್ಕೆ ಶಿವರಾಜ್ಕುಮಾರ್ ಮುಖ್ಯ ಅತಿಥಿಯಾಗಿ ಆಗಮಿಸಿದ್ದರು. ಕಮಲ್ ಹಾಸನ್ ಕನ್ನಡದ ಬಗ್ಗೆ ಮಾಡಿದ ವಿವಾದದ ಬಳಿಕ ಅವರು ಮೊದಲ ಬಾರಿಗೆ ಎಲ್ಲರ ಎದುರು ಮಾತನಾಡಿದರು. ಆದರೆ ಈ ವೇಳೆ ಅವರು ವಿವಾದದ ಬಗ್ಗೆ ಮಾತನಾಡಲು ಇಷ್ಟಪಟ್ಟಿಲ್ಲ. ಅವರು ಮಾತನಾಡಲು ನಿರಾಕರಿಸಿದ್ದಾರೆ. ಶಿವರಾಜ್ಕುಮಾರ್ ಹೇಳಿದರು, ಈಗಿನ ಜನರೇಷನ್ ಅವರು ಈ ರೀತಿಯ ಸಿನಿಮಾಗಳನ್ನು ಮಾಡಲು ಗಟ್ಟು ಬೇಕು. ಪೌರಾಣಿಕ ಸಿನಿಮಾ ಮಾಡುವ ರಿಸ್ಕ್ ಅವರು ತೆಗೆದುಕೊಂಡಿದ್ದಾರೆ. ವಿಷುವಲ್ಸ್ ನೋಡಿದಾಗ ಅದ್ಭುತ ಎನಿಸುತ್ತದೆ. ಈಗಿನವರಿಗೆ ಭಕ್ತಿ ಭಯ ಹೋಗುತ್ತಿದೆ ಅನಿಸುತ್ತದೆ. ಹೀಗಿರುವಾಗ ಈ ಸಿನಿಮಾ ಮಾಡಿದ್ದಾರೆ. ಅಪ್ಪಾಜಿ ಮಾಡಿದ ಸಿನಿಮಾ ಇದು. ನಾನು ಮಾಡುವಾಗ ಭಯ ಇತ್ತು. ಕಷ್ಟ, ನಾನು ಮಾಡಲ್ಲ ಎಂದೆ. ಆದರೆ ಅಪ್ಪಾಜಿ ನನ್ನ ಆಸೆ ಮಾಡು ಎಂದರು. ನಾನೂ ಮಾಡಿದೆ. ಈಗ ವಿಷ್ಣು ಈ ಸಿನಿಮಾ ಮಾಡ್ತಿದ್ದಾನೆ ಎನ್ನುವಾಗ ಖುಷಿ ಆಯ್ತು. ಅವರ ಮೇಲೆ ಗೌರವ ಹೆಚ್ಚಾಯ್ತು. ಶಿವಣ್ಣ ಹೇಳಿದರು, ಈ ಸಿನಿಮಾ ಸೂಪರ್ ಡೂಪರ್ ಹಿಟ್ ಆಗುತ್ತದೆ. ಶಿವನ ಲೀಲೆ ಯಾವಾಗಲೂ ಕಾಪಾಡುತ್ತದೆ. ಕಣ್ಣಪ್ಪನ ಪಾತ್ರವನ್ನು ನಾನು ಮಾಡಬೇಕಿತ್ತು. ಆದರೆ ಡೇಟ್ ಹೊಂದಾಣಿಕೆ ಮಾಡಲು ಸಾಧ್ಯವಾಗಿಲ್ಲ. ಮೋಹನ್ ಬಾಬು ಅವರು ಕರೆದರೆ ದುಡ್ಡು ಕೊಡಲಿ ಬಿಡಲಿ, ನಾನು ಪಾತ್ರ ಮಾಡಿ ಹೋಗ್ತೇನೆ. ಮೋಹನ್ ಬಾಬು ಅವರು ವೇದಿಕೆ ಮೇಲೆ ಮಾತನಾಡುವಾಗ ಶಿವರಾಜ್ಕುಮಾರ್ ಸಿನಿಮಾದಲ್ಲಿ ವಿಲನ್ ಪಾತ್ರ ಮಾಡಬೇಕು ಎಂದರು. ಆದರೆ ಇದಕ್ಕೆ ಶಿವಣ್ಣ ಒಪ್ಪಲಿಲ್ಲ. ವಿಲನ್ ಪಾತ್ರ ಬೇಡ, ನನ್ನ ಸಹೋದರನ ಪಾತ್ರ ಕೊಡುತ್ತೇನೆ ಎಂದು ಶಿವಣ್ಣ ಹೇಳಿದರು. ವೇದಿಕೆ ಮೇಲೆ ಶಿವರಾಜ್ಕುಮಾರ್ ಅವರು ವಿವಾದದ ಬಗ್ಗೆ ಮಾತನಾಡಲು ಇಷ್ಟಪಟ್ಟಿಲ್ಲ. ಇತ್ತೀಚೆಗೆ ಅವರು ಕಾರ್ಯಕ್ರಮ ಒಂದರಲ್ಲಿ ಈ ಬಗ್ಗೆ ಹೇಳಿಕೆ ನೀಡಿದ್ದರು. ಆದರೆ ಈ ಕಾರ್ಯಕ್ರಮದಲ್ಲಿ ಅವರು ಮೌನ ವಹಿಸಿದ್ದಾರೆ.